Jayanagar police station ವ್ಯಾಪ್ತಿಯಲ್ಲಿ ಒಂದು 20ನೇ ತಾರೀಕು, 20 ಜುಲೈಗೆ ಒಂದು ಕೇಸ್ ರಿಜಿಸ್ಟರ್ ಆಗಿತ್ತು. ಅದರಲ್ಲಿ ಅಂದಾಜು 1.5 kg gold theft ಆಗಿತ್ತು. ಇದು ಥೆಫ್ಟ್ ಒಂದು ಈವ್ನಿಂಗ್ ಟೈಮ್ 4ರಿಂದ 8 ಗಂಟೆ ಒಳಗೆ, ಯಾವಾಗ ಕಂಪ್ಲೇಂಟ್ ಅವ್ರ ಮನೇಲಿ ಇರಲಿಲ್ಲ. ಕಂಪ್ಲೇಂಟ್ ಶ್ರೀ ವಸಂತ್ ಕುಮಾರ್ ಭವಾನಿ ಅಂತ, ಜಯನಗರ್ ನಿವಾಸಿ, 5th block, ಅದೇ ಟೈಮಲ್ಲಿ ಆಗಿತ್ತು. ಇದು ನಮ್ಮ ಜಯನಗರ್ ಪೊಲೀಸ್ ಅವರು ಭಾಳ ಒಳ್ಳೆ ಕೆಲಸ ಮಾಡಿ ವಿದಿನ್ 48 ಅವರ್ಸ್ 3 ಜನ ಆರೋಪಿಗೆ ಹಿಡಿದಿದ್ದಾರೆ ಅವರು. ಈ 3 ಜನ ಆರೋಪಿ ಅವರು ಹಳೆ ಅಫೆಂಡರ್ಸ್, HBT offenders. ಒಬ್ಬನ ಮೇಲೆ 6 ಕೇಸ್ ಇದೆ, ಒಬ್ಬನ ಮೇಲೆ 7 ಕೇಸ್ ಇದೆ, ಇನ್ನೊಬ್ಬನ ಮೇಲೆ 10 ಕೇಸ್ ಇದೆ. ಈ 3 ಜನ ಸೇರಿ ಇದು ಒಂದು ಕೃತ್ಯ ಈ ನಡುವೆದಲ್ಲಿ ಮಾಡಿದರು 4 ತಾಸಲ್ಲಿ. ನಮ್ಮವರು ಹಳೆ ಇಂಟ್ರೋಗೇಷನ್ ಮತ್ತು ಟೆಕ್ನಿಕಲ್ ಆಧಾರ ಮೇಲೆ ಮತ್ತು ಇಂಟ್ರೋಗೇಷನ್ ಮಾಡಿದರು. ಇವ್ರಿಗೆ ಹಳೆ ಆಧಾರ ಮೇಲೆ, ಅವ್ರ ಫ್ರೆಂಡ್ಸ್ ಮತ್ತು ಬೇರೆ ಬೇರೆ ಇನ್ಫಾರ್ಮೇಷನ್ ಆಧಾರ ಮೇಲೆ 48 ಅವರ್ಸಲ್ಲಿ ಅಂದಾಜು 1 kg 85 grams ಅಂದರೆ 78.50 ಲ್ಯಾಕ್ಸ್ದು ಗೋಲ್ಡ್ ಆರ್ನಮೆಂಟ್ಸ್ ಅವ್ರ ಕಡೆಯಿಂದ ರಿಕವರಿ ಮಾಡಿದ್ದಾರೆ ಅವರು. ಇನ್ನೂ ಕೆಲವು ರಿಕವರಿ ಆಗಬೇಕು, ಯಾಕೆಂದರೆ ಇನ್ನೊಬ್ಬ ಆರೋಪಿ ಸಿಗಬೇಕು. ಸದ್ಯಕ್ಕೆ ಇಷ್ಟು ರಿಕವರಿ ಆಗಿದೆ. ಇದು ಭಾಳ ಒಳ್ಳೆ ಕೆಲಸ ಮಾಡಿ ವಿದಿನ್ 48 ಅವರ್ಸ್ ಅವರು ಮಾಡಿದರು. ಯಾಕೆಂದರೆ ಆ ಪಕ್ಕ ಇನ್ಫಾರ್ಮೇಷನ್ ಯಾರಿಗಿತ್ತು ಅವರೇ ಇದು ಮಾಡಿರ್ಬೋದಂತ ಆಧಾರ ಮೇಲೆ ನಮ್ಮವರು ಕೆಲಸ ಮಾಡಿದರು. ಸೊ ನಮ್ಮ DCP south ಅವ್ರ ನೇತೃತ್ವದಲ್ಲಿ ಇದು ಒಳ್ಳೆ ಕೆಲಸ ಆಗಿದೆ. ನಮ್ಮ ಜಯನಗರ್ ಟೀಮ್ ಕರ್ಕೊಂಡು ಬನ್ನಿ. Kothnur DCP not Kothnur police station ವ್ಯಾಪ್ತಿಯಲ್ಲಿ ಒಂದು ಥೆಫ್ಟ್ ರಿಪೋರ್ಟ್ ಆಗಿತ್ತು. ಇದು ಒಂದು ಯೂನಿಕ್ ಥೆಫ್ಟ್. ಅಂದರೆ ಏನಾಗಿದೆ, ಅದೇ ಕಂಪ್ಲೇನೆಂಟ್ ಅವರು ಕರೆಕ್ಟಾಗಿ ನಮಗೆ ಮಾಹಿತಿ ಕೊಟ್ಟಿಲ್ಲ. ಆದರೆ ಅವ್ರು ಯಾವಾಗಲೂ ಹೇಳ್ತಾ ಇದ್ರು ನಮ್ಮ ಮನೆಯಲ್ಲಿ ಆಗಿರಬಹುದು ಅಥವಾ ನಮ್ಮ ಪರಿಚಿತ ಅವ್ರ ಕಡೆಯಿಂದ ಆಗಿದೆ ಅಂತ. ನಮ್ಮ ಪೊಲೀಸ್ ಅವ್ರ ಇನ್ಫಾರ್ಮೇಷನ್ ಆಧಾರದ ಮೇಲೆ ಇದರಲ್ಲಿ ಮನೆಯಲ್ಲಿ ಒಬ್ಬ ರಿಲೇಷನ್ ಕಡೆಯಿಂದ, ಆ ಮನೆಯಲ್ಲಿ ಯಾರು ವಾಸ ಮಾಡ್ತಿದ್ರು ಒಬ್ಬ ರಿಲೇಷನ್, ಅವಳು ಸೇರಿ ಅವರು 3 ಜನ ಸ್ನೇಹಿತರ ಜೊತೆಗೆ ಸೇರಿ ಟೋಟಲ್ 4 ಜನ over the period of time, ಅಂದರೆ ಒಂದೇ ಸರಿ ಅಲ್ಲ, ಅವರು ಬೇರೆ ಬೇರೆ ಹಂತದಲ್ಲಿ ಮೋರ್ ದೆನ್ 65 ಲಕ್ಷ ಅಂದರೆ ಇದು ಒಂದು ಕಳ್ತನ ಆಗಿತ್ತು. ಅದೆಲ್ಲ ನಮ್ಮಲ್ಲಿ ರಿಕವರಿ ಮಾಡಿದರು ಅವರು. ಗೋಲ್ಡ್ ಮೆಲ್ಟ್ ಆಗಿತ್ತು, ಅದಕ್ಕೆ ನಮ್ಮವರು ಕ್ಯಾಶ್ ರಿಕವರಿ ಹಲವಾರು ಮಾಡಿದರು. ಇದು ಟೋಟಲ್ ವ್ಯಾಲ್ಯೂ ಅಂದಾಜು 65 ಲ್ಯಾಕ್ಸ್ ಇದೆ, ಗೋಲ್ಡ್ ಮತ್ತು ಕ್ಯಾಶ್ ಸೇರಿ. ಇದರಲ್ಲಿ 4 ಜನ ಆರೋಪಿಯವರು ಇದ್ದಾರೆ. ಅದರಲ್ಲಿ 4 ಪೈಕಿ ಒಬ್ಬ ಆರೋಪಿ ಮನೆಯಲ್ಲಿ ವಾಸ ಮಾಡ್ತಾರೋ ಒಬ್ಬ ರಿಲೇಷನ್ನೇ, ತುಂಬ ಹತ್ತಿರದ ಸಂಬಂಧಿಕರ. ಆದರೆ ಅವರು ಅದಕ್ಕೋಸ್ಕರ ಪೊಲೀಸ್ಗೆ ಅಷ್ಟು ಲೀಡ್ ಸಿಗ್ತಿಲ್ಲ. ಬಟ್ ಕೆಲವು ಇನ್ಫಾರ್ಮೇಷನ್ ಆಧಾರ ಮೇಲೆ ಇದು ವರ್ಕೌಟ್ ಮಾಡಿದ್ದಾರೆ ಅವರು. ಅದನ್ನು ಕೂಡ ಒಳ್ಳೆ ಕೆಲಸ ಮಾಡಿ ಟೋಟಲ್ 65 ಲ್ಯಾಕ್ಸ್ ವರ್ತ್ ಕ್ಯಾಶ್ ಮತ್ತು ಗೋಲ್ಡ್ ರಿಕವರಿ ಆಗಿದೆ ಕೋತ್ನೂರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ. ಕೋತ್ನೂರ್ ಟೀಮ್. ನಮ್ಮ ಹೊಸ ಡಿವಿಷನ್ ಕ್ರಿಯೇಟ್ ಆಗಿದೆ, ನಾರ್ತ್ ವೆಸ್ಟ್ ಡಿವಿಷನ್. ಅದು ಆ ನಾರ್ತ್ ವೆಸ್ಟ್ ಡಿವಿಷನ್ ಅಲ್ಲಿ ಪೀಣ್ಯ ಸ್ಟೇಷನ್ ಇದೆ. ಆ ಪೀಣ್ಯ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇದು ಒಂದು ಬೇರೆ ಟೈಪ್ ಕೇಸ್ ಇದೆ. ಯಾಕೆಂದ್ರೆ ಕೆಲವರು ಫೀಮೇಲ್ ಅಫೆಂಡರ್ಸ್, 3 ಜನ ಫೀಮೇಲ್ ಅಫೆಂಡರ್ಸ್ ಸಿಕ್ಕಿದ್ರು. ಅವರೆಲ್ಲ ಮೂಲತಃ ಗುಲ್ಬರ್ಗಾ ಜಿಲ್ಲೆಯವರು. ಅವರು ಲಾಂಗ್ ಡಿಸ್ಟೆನ್ಸ್ ಬಸ್ಸಲ್ಲಿ ಅಥವಾ ಬೇರೆ ಬಸ್ಸಲ್ಲಿ ಯಾರು ಟ್ರಾವೆಲ್ ಮಾಡ್ತಾರೋ ಅವ್ರಿಗೆ ಅಬ್ಸರ್ವ್ ಮಾಡಿ, ಅವ್ರದ್ದು ಆಕ್ಟಿವಿಟೀಸ್ ಅಬ್ಸರ್ವ್ ಮಾಡಿ, ಮತ್ತು ಅವ್ರ ಮೈ ಮೇಲೆ ಗೋಲ್ಡ್ ಇಲ್ಲ, ಸೊ ಅವರು ಅಂದಾಜು ಮಾಡ್ತಿದ್ರು ಅವ್ರ ಪರ್ಸಲ್ಲಿ ಇರ್ಬೋದು ಅಥವಾ ಬ್ಯಾಗಲ್ಲಿ ಇರ್ಬೋದು. ಸೊ ಆ ಬ್ಯಾಗ್ಸ್ಗೆ ಅವರು ಟಾರ್ಗೆಟ್ ಮಾಡಿದರು. ಇದು ನಮ್ಮ ಪೊಲೀಸ್ ಅವರು ಗುಲ್ಬರ್ಗಾವರೆಗೆ ಹೋಗಿ ಮತ್ತು ಕೆಲವರು ಮಾಹಿತಿ ಆಧಾರ ಮೇಲೆ 3 ಜನ ಆರೋಪಿಗೆ ಅವರು ಅರೆಸ್ಟ್ ಮಾಡಿದ್ದಾರೆ. ಟೋಟಲ್ 16 ಲಕ್ಷದು ಅದು ಆರ್ನಮೆಂಟ್ ಸಿಕ್ಕಿದೆ. ಬಸ್ಸಲ್ಲಿ ಇವರು ಬುರ್ಕಾ ಹಾಕೊಂಡು ಕೆಲಸ ಮಾಡಿದೆ. ಆದರೆ ನಾವು ಡಿಟೇಲ್ ಇಂಟರ್ಗೇಟ್ ಮಾಡುವಾಗ ಅವರು ತಮ್ಮ ಐಡೆಂಟಿಟಿ ಹೈಡ್ ಮಾಡಲಿಕ್ಕೆ ಈ ಥರ ಮಾಡಿದರು. ಅವರು ಬೇರೆ ಬೇರೆ ಹೆಸರು ಅಲ್ಲಿ, ಅಂದರೆ ಐಡೆಂಟಿಟಿ ಡಿಸ್ಕ್ಲೋಸ್ ಆಗಬಾರ್ದು ಆ ಥರ ದೃಷ್ಟಿಯಿಂದ ಬುರ್ಕಾ ಹಾಕಿದರು. ಇದು ನಮ್ಮ ಪೀಣ್ಯ ವ್ಯಾಪ್ತಿಯಲ್ಲಿ ರಿಪೋರ್ಟ್ ಆಗಿ ಸ್ವಲ್ಪ ಒಂಥರ ನ್ಯೂಸೆನ್ಸ್ ಆಗಿತ್ತು ಅಲ್ಲಿ. ಬಟ್ ನಮ್ಮವರು ಒಳ್ಳೆ ಕೆಲಸ ಮಾಡಿ 16 ಲಕ್ಷದ ವ್ಯಾಲ್ಯೂದು ಟೋಟಲ್ ಆರ್ನಮೆಂಟ್ಸ್ ರಿಕವರಿ ಆಗಿದೆ ಇವರು 3 ಜನ ಕಡೆಯಿಂದ. ಬನ್ನಿ ಪೀಣ್ಯ.
ಕೇಸಸ್ ಎಷ್ಟು?
ಇವ್ರು ಈ ಪರ್ಟಿಕ್ಯುಲರ್
4. ಓಕೆ.
4 ಕೇಸಸ್ ಇದೆ. ಇನ್ನೊಬ್ಬ ಆರೋಪಿ ಸಿಗಬೇಕು. ಅವರು ಮೆಡಿಕಲ್ ರೀಸನ್ಸ್ಗೋಸ್ಕರ ನೋಟಿಸ್ ಕೊಟ್ಟಾಗಿದೆ, ಅವ್ರು ಅರೆಸ್ಟ್ ಮಾಡಿ.
ಮೋಡಸ್ ಹೆಂಗೆ ಸರ್?
ನಾನು ಅದೇ ಮೋಡಸ್ ಈಗ ನಾನು ನಿಮಗೆ ಬ್ರೀಫ್ ಆಗಿ ಹೇಳಿದ್ದೀನಿ, ಡೀಟೇಲ್ ಆಗಿ ಹೇಳಿದರೆ ಮೋಡಸ್ ನಾವು ಹೇಳಿದಂಗೆ ಆಗ್ತದೆ. ಅಬ್ಸರ್ವ್ ಮಾಡಿ, ಅವ್ರ ಬಸ್ಸಸ್ ಅಲ್ಲಿ ಅಬ್ಸರ್ವ್ ಮಾಡ್ತಿದ್ರು.
ಓಕೆ.
ಅಬ್ಸರ್ವ್ ಮಾಡಿ.
ಶೆಡ್ ಅಲ್ಲೇ ಯಾಕೆ ಟಾರ್ಗೆಟ್ ಮಾಡಿದ್ರು?
ಯಾವುದು?
ಶೆಡ್, ರೈಲ್ವೆ ಟ್ರ್ಯಾಕ್ ಬಳಿ ಇರುವ ಶೆಡ್ ಅಂತ ಇದೆಯಲ್ಲ, 190 ಗ್ರಾಮ್ ಚಿನ್ನ.
ಇಲ್ಲ ಇಲ್ಲ, ಅದು ರಿಕವರಿ ಇದು.
ಅಲ್ಲಿ ಶೆಡ್ ಅಲ್ಲೇ ಇಡ್ತಾ ಇದ್ರಲ್ವಾ?
ಅಲ್ಲ, ರಿಕವರಿ ಯಾವ್ದು ಎಲ್ಲಿ ಅವ್ರಿಗೆ ಎಲ್ಲಿ ಅನುಕೂಲ ಆಗ್ತದೆ ಅದು ಮಾಡ್ತಾರೆ. ಇಲ್ಲ ಅಲ್ಲ, ಅದ್ರ ಬಗ್ಗೆ
ಸರ್, ಹಿಂದೆ ಇರೋದ್ರ ಮೇಲೆ ಕೇಸ್ ಆಗಿಲ್ಲ ಸರ್.
ಇವ್ರ ಬಗ್ಗೆ ಇದು ತನಿಖೆ ನಡೀತಾ ಇದೆ, ಮಾಡ್ತೀವಿ. ಓಕೆ.
ನಮ್ಮ ಕಾಟನ್ ಪೇಟ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ವೆಸ್ಟ್ ಡಿವಿಷನಲ್ಲಿ ಇದು ಒಂದು ಗಾಂಜಾದು ಕೇಸ್ ನಾವು ಹಿಡಿದಿದ್ದೀವಿ. ಗಾಂಜಾ ಟೋಟಲ್ ವೇಟ್ ಅದು ಅಂದಾಜು 53.5 kg ಇದೆ. ಆದರೆ ಇದು ಭಾಳ ಯುನಿಕ್ ಒಂದು ಮೋಡಸ್ ಅಂದರೆ ಆಂಧ್ರದಿಂದ ಬ್ಯಾಂಗ್ಳೂರ್ಗೆ ಬರ್ತಿತ್ತು, ಬ್ಯಾಂಗ್ಳೂರಿಂದ ಡೆಲ್ಲಿಗೆ. ಸೊ ಒಂದು ಡೀಟೇಲ್ ಆಗಿ ಕಾರ್ಗೋ ಅಂದರೆ ನಮ್ಮ ಕೊರಿಯರ್ ಮುಖಾಂತರ, ಪಾರ್ಸಲ್ಸ್ ಮುಖಾಂತರ ಇದು ಮೂವ್ಮೆಂಟ್ ಆಗಿದೆ ಅಂತ ನಮಗೆ ಮಾಹಿತಿ ಸದ್ಯಕ್ಕೆ ಬಂದಿದೆ. ಇದು ಪಾರ್ಸಲ್ ಸಿಕ್ಕಿದ ಮೇಲೆ ನಾವು ಸ್ವಲ್ಪ ಡೀಟೇಲ್ ಆಗಿ ಇನ್ವೆಸ್ಟಿಗೇಷನ್ ನಮ್ಮ ಟೀಮ್ ಅವ್ರು ಮಾಡಿದ್ದಾರೆ. ಅವರು ಇದರಲ್ಲಿ ಟೋಟಲ್ 6 ಜನಕ್ಕೆ ನಾವು ಅರೆಸ್ಟ್ ಮಾಡಿದ್ದೀವಿ. ಅಲ್ಲಿ ಇಬ್ಬರು ಬಿಹಾರದವರು, ಇಬ್ಬರು ಜಾರ್ಖಂಡ್ದವರು, ಒಬ್ಬ ರಾಜಸ್ಥಾನದವರು, ಒಬ್ಬ ಒಡಿಸ್ಸಾದವರು. ಟೋಟಲ್ ಸೇರಿ 6 ಜನ. ಇವರೆಲ್ಲ ಮುಂಬೈ, ಬ್ಯಾಂಗ್ಳೂರ್, ಡೆಲ್ಲಿ ಮತ್ತು ಬಿಹಾರ್ ಅಲ್ಲಿಂದ ಆಪರೇಟ್ ಮಾಡ್ತಾಯಿದ್ರು. ಇದು ಭಾಳ ಒಂದು 7-8 ತಿಂಗಳಿಂದ ನಡೀತಾ ಇದೆ ಅಂತ ನಮಗೂ ಮಾಹಿತಿ ಬಂತು. ಇದರ ಬಗ್ಗೆ ಡೀಟೇಲ್ ಇನ್ವೆಸ್ಟಿಗೇಷನ್ ಇನ್ನೂ ಬಾಕಿ ಇದೆ. ಯಾಕೆಂದರೆ ಈಗ ಸದ್ಯಕ್ಕೆ 6 ಜನ ಯಾರು ಸಿಕ್ಕಿದ್ದಾರೆ ಅವರು ಬೇರೆ ಬೇರೆ ಅವ್ರಿಗೆ ನಾವು ಕಸ್ಟಡಿ ತೊಗೊಂಡು ಇಂಟರ್ಗೇಟ್ ಮಾಡ್ತೀವಿ ನಾವು. ಮೇನ್ ಕಿಂಗ್ ಪಿನ್ ಯಾರು ನಮ್ಮ ಪೊಲೀಸ್ಗೆ ಬಿಹಾರದಿಂದ ಅವ್ರು ಕರ್ಕೊಂಡು ಬಂದಿರೋ ಅವರು ಟ್ರಾನ್ಸಿಟ್ ವಾರೆಂಟ್ ಮೇಲೆ, ಅವರು ಇದಕ್ಕೆ ಮಾಸ್ಟರ್ ಮೈಂಡ್. ಅವರು ಇಂಟರ್ನ್ ಬೇರೆ ಬೇರೆ ಹಂತದಲ್ಲಿ ಅವ್ರ ಕಾರ್ಗೋಲ್ಲಿ ಯಾವ ರೀತಿ ಪಾರ್ಸೆಲ್ ಮೂವ್ ಆಗ್ತದೆ, GST ಬಿಲ್ಸ್ದು ಮಿಸ್ಯೂಸ್ ಮಾಡಿ, fake GST bills create ಮಾಡಿ, ಮತ್ತು ಪಾರ್ಸಲ್ಸ್ದು ಏನು ಐಡೆಂಟಿಟಿ ಅದು ಇದು ಮಾಡಿ ಕನ್ಸೀಲ್ ಮಾಡಿ ಎಲ್ಲ ಮಾಡಿದ್ದಾರೆ ಅವರು. ನಮ್ಮ ಪೊಲೀಸ್ ಅವರು ಡೆಲ್ಲಿ, ಆಂಧ್ರ ಪ್ರದೇಶ್, ಮಹಾರಾಷ್ಟ್ರ, ತೆಲಂಗಾಣ, ಜಾರ್ಖಂಡ್ ಮತ್ತು NCB ಜೊತೆಗೆ ಇನ್ಫಾರ್ಮೇಷನ್ ಶೇರ್ ಮಾಡಿ ಇದು ಇನ್ನು ಮುಂದಕ್ಕೆ ಇದು ನೆಟ್ವರ್ಕ್ ಬ್ರೇಕ್ ಮಾಡಬೇಕು ಅಂತ ನಾವು ಹಲವಾರು ಪ್ರಯತ್ನ ನಾವು ಮಾಡಬೇಕಾಗುತ್ತೆ, ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ಕೆಲವು ಪ್ರಯತ್ನ ನಡೀತಾ ಇದೆ. ಸೊ ಇದು ಒನ್ ಪಾರ್ಸಲ್ ನಮಗೆ ಸಿಕ್ಕಿದೆ. ಬಟ್ ನಮ್ಮ ಕೆಲವು ಮಾಹಿತಿ ಪ್ರಕಾರ ಇದು 7-8 ತಿಂಗಳಿಂದ ಈ ನೆಟ್ವರ್ಕ್ ಅವರು ಮಾಡ್ತಾ ಇದ್ರು. ಸೊ ಇನ್ನು ಇದರ ಬಗ್ಗೆ ಡಿಟೇಲ್ ಇನ್ವೆಸ್ಟಿಗೇಷನ್ ಆಗಬೇಕು. ಇದು ಒಳ್ಳೆ ಕೆಲಸ ನಮ್ಮ ಕಾಟನ್ಪೇಟ್ ಪೊಲೀಸ್ ಸ್ಟೇಷನ್ ಮಾಡಿದ್ರು. ಬನ್ನಿ.
ಸರ್, ಇವರು ಆಂಧ್ರದಿಂದ ಬೆಂಗಳೂರು, ಬೆಂಗಳೂರು ಟು ಡೆಲ್ಲಿ ಅಂತ ಇದೆ. ಬೆಂಗಳೂರಿನವರ ಹಬ್ಬ ಯಾಕೆ ಮಾಡ್ಕೊಂಡಿದ್ರು? ಇಲ್ಲಿಗೆ ಯಾಕೆ ಟ್ರಾನ್ಸ್ಫರ್?
ನಾನು ನಿಮ್ಗೆ ಹೇಳಿದಿಲ್ಲ, ಇಲ್ಲಿ ಕನ್ಸೈನ್ಮೆಂಟ್ ಬರೋದು, ಇಲ್ಲಿ ಚೇಂಜ್ ಆಗೋದು, GST fake GST bill create ಮಾಡೋದು ಮತ್ತು ಕನ್ಸೈನ್ಮೆಂಟ್ಗೆ ಪ್ಯಾಕೇಜಿಂಗ್ ಚೇಂಜ್ ಮಾಡಿ ಇಲ್ಲಿ ಗಾರ್ಮೆಂಟ್ಸ್ ಅಂತ ತೋರಿಸಿ ಕಳಿಸ್ತದೆ
ಬಾಕ್ಸ್ಗಳಲ್ಲಿ.
ಬಾಕ್ಸ್. ಈ ಪರ್ಟಿಕ್ಯುಲರ್ ಕೇಸಲ್ಲಿ ನಾವು 10,000 ರಿವಾರ್ಡ್ ಕೂಡ ನಾವು ಅನೌನ್ಸ್ ಮಾಡ್ತಾ ಇದ್ದೀವಿ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಕೇಸ್ ಇದೆ, ನಿಮಗೆ ಗೊತ್ತಿರಬೇಕು. ಕಳೆದ 23ನೇ ತಾರೀಕಿಗೆ ಒಂದು ಈ ಬಸ್ ಸ್ಟ್ಯಾಂಡಲ್ಲಿ ಜಿಲೆಟಿನ್ಸ್ ಮತ್ತು ಡಿಟೋನೇಟರ್ ಸಿಕ್ಕಿದೆ ಅಂತ ಒಂದು ಕೇಸ್ ರಿಜಿಸ್ಟರ್ ಆಗಿತ್ತು.
ಆ ಕೇಸ್ ಸಂಬಂಧಪಟ್ಟ ನಮ್ಮ ಇದು ವೆಸ್ಟ್ ಡಿವಿಷನ್ದು ಟೀಮ್ ಅವರೆಲ್ಲ ತುಂಬ ಶ್ರಮಪಟ್ಟು ಆ ಕೇಸ್ಗೆ ತುಂಬ ಒಂದು ರೀತಿ ಡೀಟೇಲ್ ಇನ್ವೆಸ್ಟಿಗೇಷನ್ ಮಾಡಿ ಇಲ್ಲಿವರೆಗೆ 3 ಜನಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಯಾರು ಆ್ಯಕ್ಚುಯಲ್ ಅಲ್ಲಿ ಅವರು ಬಿಟ್ಟು ಹೋಗಿದ್ರು, ಅಂದರೆ ಅಲ್ಲಿ ಇಟ್ಟಿದ್ರು, ಪ್ಲಸ್ ಯಾರು ಅವ್ರಿಗೆ ಸಪ್ಲೈ ಮಾಡೋರು. ಈಗ ಸದ್ಯಕ್ಕೆ 3 ಜನ ಸಿಕ್ಕಿದ್ರೆ, ಇನ್ನೂ ಕೆಲವ್ರದ್ದು ಹೆಸರು ಗೊತ್ತಾಗಿದೆ ಇವ್ರ ಕಡೆಯಿಂದ. ಅವ್ರ ಬಗ್ಗೆ ಕೂಡ ನಮ್ಮ ಟೀಮ್ಸ್ ಬೇರೆ ಬೇರೆ ಕಡೆ ಅವ್ರು ಹೋಗಬೇಕು. ಟೋಟಲ್ ಈಗ ಏನು ಜೆಲಿಟನ್ ಸ್ಟಿಕ್ಸ್ ಸಿಕ್ತು ಅಲ್ಲಿ, ಅದ್ರ ಜೊತೆಗೆ ಇನ್ನೂ 16, ಅಂದರೆ ಟೋಟಲ್ ಇಲ್ಲಿವರೆಗೆ 22 ಜೆಲಿಟನ್ ಸ್ಟಿಕ್ಸ್ ಮತ್ತು 30 live ಎಲೆಕ್ಟ್ರಿಕ್ ಡೆಟೋನೇಟರ್ಸ್. ಇವರೆಲ್ಲ ಮೂಲತಃ ಕೋಲಾರದವರು, ಅಲ್ಲಿ ಸಿಕ್ಕಿದೆ. ಈಗ ಇಲ್ಲಿಗೆ ಯಾಕೆ ಬಂತು ಅಂದರೆ, ಅವರು ನಮ್ಮ ಯಾರು ಸಿಕ್ಕಿದ ಆರೋಪಿ ಯಾರು ಸಿಕ್ಕಿದ್ರೆ, ಯಾರು ಬಿಟ್ಟು ಹೋಗಿದ್ರು, ಅವ್ರು ಹೇಳೋದು ನಾವು ಟಾಯ್ಲೆಟ್ ಯೂಸ್ ಮಾಡ್ಲಿಕ್ಕೆ ಹೋಗಿದ್ದೀವಿ, ಹೊರಗಡೆ ಖಾಕಿ ಡ್ರೆಸ್ ಹಾಕೊಂಡು ಕೆಲವರು ಇದ್ರು, ನಾವು ಗಾಬರಿ ಪಟ್ಟು ಅಲ್ಲೇ ಬಿಟ್ಟು ಬಂದೆ ಅಂತ. ಆದರೂ ನಾವು ಡಿಟೇಲ್ ಆಗಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ, ಯಾಕೆಂದರೆ ಇನ್ನೂ 3-4 ಜನ ಸಿಗಬೇಕು ನಮಗೆ, ಹೆಸರು ನಮಗೆ ಗೊತ್ತಾಗಿದೆ. ಆ್ಯಂಡ್ ಇದರಲ್ಲಿ ಈ ಆ್ಯಕ್ಚುಲ್ ಆಗಿ ಎಲ್ಲ ಲೈಸೆನ್ಸ್ ಆಗಿ ಆಪರೇಟ್ ಮಾಡಬೇಕು, ಮ್ಯಾಗಝೀನ್ಸ್ ಇರಬೇಕು, ಪ್ರಾಪರ್ ಸ್ಟೋರೇಜ್ ಇರಬೇಕು. ಇದು ಯಾವುದು ಕಂಡೀಷನ್ ಫಾಲೋ ಆಗಿಲ್ಲ. ಸೊ ಆ ನಿಟ್ಟಿನಲ್ಲಿ ನಾವು ಸಂಬಂಧಪಟ್ಟ ಯಾರ್ದು ಮಿಸ್ಟೇಕ್ ಆಗಿದೆ, ಇಂಟೆನ್ಷನಲಿ ಅಥವಾ ಅನ್ಇಂಟೆನ್ಷನಲಿ ಅಥವಾ ನೆಗ್ಲಿಜೆನ್ಸ್ ಇದೆ, ಅದು ಎಲ್ಲ ನಾವು ನೋಡಬೇಕು. ನೆಗ್ಲಿಜೆನ್ಸ್ ಅಂದರೆ these are all explosive items. Explosive items ಈ ಥರ ಕ್ಯಾರಿ ಮಾಡೋಂಗಿಲ್ಲ, ಈ ಥರ ಸ್ಟೋರೇಜ್ ಮಾಡೋಂಗಿಲ್ಲ. ಸೊ ಇದು ಭಾಳ ಸೀರಿಯಸ್ ಆಫೆನ್ಸ್ ಇತ್ತು. ಬಟ್ ನಮ್ಮ ಪೊಲೀಸ್ ಅವರು ತುಂಬ ಒಳ್ಳೆ ಕೆಲಸ ಮಾಡಿ CCTV ಆಧಾರದ ಮೇಲೆ ಮತ್ತು ಟೆಕ್ನಿಕಲ್ ಆಧಾರದ ಮೇಲೆ ಮತ್ತು ಹಳೆ ಅಫೆಂಡರ್ಸ್ದು ಎಲ್ಲ ವೆರಿಫೈ ಮಾಡಿ ಈ ಟೋಟಲ್ ಎಲ್ಲ ಆರೋಪಿ ಈ ಒಂಥರ ನೆಟ್ವರ್ಕೆ ನಾವು ನಮಗೆ ಸಿಕ್ಕಿದ್ದಾರೆ. ಅವರು ನಮಗೆ ಹೆಸರು ಕೂಡ ಗೊತ್ತಾಗಿದೆ, ಎಲ್ಲಿಂದ ಬಂದಿದೆ ಅದು ಗೊತ್ತಾಗಿದೆ. ಆ 3 ಜನ 4 ಜನ ಯಾರು ಸಿಗಬೇಕು ಅವ್ರಿಗೆ ಕೂಡ ನಾವು ಅರೆಸ್ಟ್ ಮಾಡ್ತೀವಿ. ಇನ್ನೂ ಜನ ಕೆಲವರು ಇರ್ಬೋದು. ಸೊ ಎರಡು ಭಾಗ ಇದೆ. ಒಂದು, ಈ ಜೆಲ್ಟನ್ ಸ್ಟಿಕ್ಸ್ ಎಲ್ಲಿಗೆ ಹೋಗ್ತಾ ಇದ್ವು ಅಂದರೆ ಅವ್ರು ಕೊಲೆಗಾಲ್ಗೆ ತೊಗೊಂಡು ಹೋಗ್ತಿದ್ರು. ಕೊಲೆಗಾಲಲ್ಲಿ ಕ್ವಾರಿ ಪರ್ಪಸ್ಗೆ ಮತ್ತು ಬೋರ್ವೆಲ್ ಡಿಗ್ ಮಾಡಲಿಕ್ಕೆ, ಅಲ್ಲಿ ಕಲ್ಲು ಬ್ರೇಕ್ ಮಾಡಲಿಕ್ಕೆ ತೊಗೊಂಡು ಹೋಗ್ತಿರು ಅಂತ ಇವರು ಹೇಳೋದ್ ಪ್ರಕಾರ. ಬಟ್ ಕೊಲೆಗಾಲದಲ್ಲಿ ಕೂಡ ಏನೋ ಈ ಥರ ಮುಂಚೆ ಆಗಿರ್ಬೋದು ಅಥವಾ ಇದು ಫಸ್ಟ್ ಟೈಮ್ ಈ ಥರ ಆಗಿದೆ. It's a very serious issue, ಯಾಕೆಂದರೆ ಇದು ಮಿಸ್ಯೂಸ್ ಆಗಬಾರ್ದು. ಈ ಥರ ಕೆಲಸಕ್ಕೆ ಹೋಗ್ತಾ ಇದ್ರೆ ಆದರೂ that is wrong. ಮತ್ತು ಬೇರೆ ಬೇರೆ ಇದಕ್ಕೆ ಯೂಸ್ ಆದರೆ ಕೂಡ it is very serious offence. So ಇದರಲ್ಲಿ ಕೂಡ ನಮ್ಮ ಟೀಮ್ ಅವ್ರು ಭಾಳ ಒಳ್ಳೆ ಕೆಲಸ ಹೋದ್ರು. 60 ಜನ ಸುಮಾರು ನಮ್ಮವರು ಹಗಲು ರಾತ್ರಿ ಕೆಲಸ ಮಾಡಿ, ಯಾಕಂದರೆ ನಾವು ಭಾಳ ಸೀರಿಯಸ್ ಆಗಿ ಕೇಸ್ ತೊಗೊಂಡಿದ್ದೀವಿ. ತೊಗೊಂಡಿದ್ದ ಮೇಲೆ ಇದು ಸಕ್ಸಸ್ ಆಗಿದೆ. ಇನ್ನು 3 ಜನ ಯಾರಿದ್ದಾರೆ ಅವ್ರಿಗೆ ಕೂಡ ನಾವು ಶೀಘ್ರವಾಗಿ ಅರೆಸ್ಟ್ ಮಾಡ್ತೀವಿ.
ಅಥವಾ ಏನೋ?
ನಾನು ಅದೇ ಹೇಳಿದೆಲ್ಲ, ಇವರೆಲ್ಲ ಯಾರ್ಯಾರು ಸಿಕ್ಕಿದ್ದಾರೆ, ಇವ್ರ ಹತ್ರ ಯಾರು ಲೈಸೆನ್ಸ್ ಇಲ್ಲ, ಏನಿಲ್ಲ. ಅವ್ರು ಯಾವ ಲೈಸೆನ್ಸ್ ಪಡೆದವ್ರು ಯಾರ ಕಡೆಯಿಂದ ತೊಗೊಂಡ್ರೆ ಅವ್ರದ್ದು ಹೆಸರು ನಮ್ಗೆ ಗೊತ್ತಾಗಿದೆ. ಅವ್ರು ಯಾಕೆ ಇವ್ರಿಗೆ ಕೊಟ್ಟರು ಮತ್ತೆ ಯಾವ ಆಧಾರದ ಮೇಲೆ ಕೊಟ್ಟಿದ್ದಾರೆ, ಅದು ಇನ್ವೆಸ್ಟಿಗೇಷನ್ದು ಪಾರ್ಟ್ ಆಗುತ್ತೆ.
ಬಿಟ್ಟೋಗ್ಲಿಕ್ಕೆ, ಮಿಸ್ ಆಗ್ಲಿಕ್ಕೆ ಏನ್ ಕಾರಣ ಸರ್? ಲೈಕ್
ಅವ್ರು ಇದು ಎಲ್ಲ ಡಿಟ್ಯಾಚ್ಡ್ ಫಾರ್ಮಲ್ಲಿ ಇತ್ತು, ಯಾವುದು live ಇದು ಏನಿರಲಿಲ್ಲ. ಡಿಟ್ಯಾಚ್ಡ್ ಫಾರ್ಮಲ್ಲಿ ಇಲ್ಲಿಂದ ಅಲ್ಲಿಗೆ ತೊಗೊಂಡು ಹೋಗ್ತಿದ್ರು, ಅಲ್ಲಿ ಬಸ್ ಚೇಂಜ್ ಮಾಡ್ಲಿಕ್ಕಿತ್ತು. ಸೊ ಅದು ಎಲ್ಲ ನಮಗೆ ಎವಿಡೆನ್ಸ್ ಸಿಕ್ಕಿದೆ.
ಈ ಹಿಂದೆ ಟ್ರಾವೆಲ್ ಮಾಡಿದ್ರು?
ಇಲ್ಲ, ಇವ್ರು ಹೇಳಿದ ಪ್ರಕಾರ ಇಲ್ಲ. ಬಟ್ ಇದು ಮೂರ್ನಾಲ್ಕು ಜನ ಸಿಗಬೇಕು, ನೋಡೋಣ.
ಎಲ್ಲಿ ಪರ್ಚೇಸ್ ಮಾಡಿ?
ನಾನು ನಿಮ್ಗೆ ಹೇಳಿದೆ, ಕೋಲಾರದಲ್ಲಿ ಸಿಕ್ಕಿದೆ, ಕೋಲಾರದಿಂದ ಸಿಕ್ಕಿದೆ. ಕೋಲಾರಲ್ಲಿ ಯಾರು ಕೊಟ್ಟಿದ್ರು ಅವರು, ಅವ್ರದ್ದು ಎಲ್ಲ ಹೆಸರು ಗೊತ್ತಾಗಿದೆ, ನಾವು ಅರೆಸ್ಟ್ ಮಾಡಬೇಕು.
ಇದನ್ನ ಯೂಸ್ ಮಾಡಿದ್ರು ಎಕ್ಸ್ಪರ್ಟ್ ಇದ್ದಾರೆ.
ಅದೇ ನಾನು ಹೇಳಿದೆಲ್ಲ, ಇದರಲ್ಲಿ ಎರಡು ಮೂರು ಪಾರ್ಟ್ ಇದೆ. ಒಂದು, ಇದು ಸಿಕ್ಕಿದೆ, ಎಲ್ಲಿಂದ ಬಂತು ಒಂದು. ಎರಡನೇದು, ಯಾರು ಯೂಸ್ ಮಾಡಬೇಕು, ಯಾರು ಬೇರೆಯವ್ರ ಕೈಲಿ ಸಿಗಬಾರ್ದು. ಮತ್ತೆ ಎಕ್ಸ್ಪರ್ಟ್ಸ್, ಇದಕ್ಕೆ ಎಕ್ಸ್ಪ್ಲೋಸಿವ್ ಎಕ್ಸ್ಪರ್ಟ್ಸ್ ಇರ್ತದೆ, ಅಂಥವ್ರ ಕಡೆಯಿಂದನೇ ಆಗಬೇಕು ಇಂಥ ಕೆಲಸ. ಸೊ ಎಲ್ಲ ಕಡೆ ನೆಗ್ಲಿಜೆನ್ಸ್ ಆಗಿದೆ.
ಎಕ್ಸ್ಪರ್ಟ್ಸ್ ಇಲ್ಲ ಸರ್
ಇಲ್ಲ, ಇವ್ರು ಇಲ್ಲ, ಇವ್ರು ತೊಗೊಂಡು ಹೋಗ್ತಿದ್ರು ಅಷ್ಟು. ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇಲ್ಲ, ಇಲ್ಲ. ಹೌದು, ಬನ್ನಿ. ಕಾಟನ್ ಪೇಟ್ ಅದು ಕಲಸ್ಪಾಲ್ಯ, ಸಾರಿ.
ಕೋಲಾರ ಇತಿಹಾಸ ಅಂದ್ರೆ ಹಳೆ ಇತಿಹಾಸ ಇದೆ ಅಲ್ಲಿ.
ಅದನ್ನೇ ನಿನ್ನೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ರು.
ಚಲೋ, ಗುಡ್. ಈ ಟೀಮ್ಗೆ ಕೂಡ ನಾವು 10,000 ರಿವಾರ್ಡ್ ಘೋಷಣೆ ಮಾಡ್ತೀವಿ. Okay, thank you. ಇನ್ನೊಂದು ನಿಮಗೆ ಗೊತ್ತೇ, already press note last time ಕೂಡ ಕೊಟ್ಟಿದ್ದೀವಿ, ಮನೆ ಮನೆಗೆ ಪೊಲೀಸ್ದು. ಕೆಲವು ಕಡೆ ಮಾಹಿತಿ ಹೋಗಿಲ್ಲ, ಯಾಕೆಂದ್ರೆ ಕೆಲವರು ನಮ್ಮ ಸ್ಟೇಷನ್ ಅವ್ರಿಗೆ ಕೇಳ್ತಾ ಇದ್ರು ಯಾಕೆ ಬಂದಿರಂತ ಏನು. ಸೊ ನಿಮ್ಮವ್ರ ಮುಖಾಂತರ ನಾವು ಆಲ್ರೆಡಿ ಕೊಟ್ಟಿದ್ದೀವಿ ಪ್ರೆಸ್ ನೋಟ್, ಇನ್ನೊಂದು ಸರಿ ಇವತ್ತು ಕೂಡ ಕೊಡ್ತಾ ಇದ್ದೀವಿ. ಇದು ನಮ್ಮ ಎಂಟೈರ್ ಸ್ಟೇಟ್ ಅಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಸಿಟಿ ಪೊಲೀಸಲ್ಲಿ, ಬ್ಯಾಂಗ್ಳೂರ್ ಸಿಟಿ ಪೊಲೀಸ್ ವತಿಯಿಂದ ಕೂಡ ಸ್ಟೇಷನ್ ವ್ಯಾಪ್ತಿಯಿಂದ ಬೀಟ್ಸ್ ಅವರೆಲ್ಲ ಅಲ್ಲಿ ಹೋಗಿ ಮನೆ ಮನೆಗೆ ಮನೆ ಪೊಲೀಸ್ ಹೋಗಿ ಅವ್ರ ಡೀಟೇಲ್ಸ್ ತಗೊಳ್ತಾ ಇದ್ದಾರೆ ಅವರು. ಇದು ಒಂದು ಜನಸ್ನೇಹಿ ಪೊಲೀಸ್ ಮತ್ತೆ ಪಬ್ಲಿಕ್ ಜೊತೆಗೆ ಇಂಟ್ರಾಕ್ಟ್ ಆಗಬೇಕು, ಆ ದೃಷ್ಟಿಯಿಂದ ನಾವು ಮಾಡ್ತಾ ಇದ್ದೀವಿ. ಸೊ ದಯವಿಟ್ಟು ಈ ಕಾರ್ಯಕ್ರಮ ಬಗ್ಗೆ ತಾವು ಪಬ್ಲಿಸಿಟಿ ಕೊಡಬೇಕು, ಸೊ that confusion ಇರಬಾರ್ದು ಜನಕ್ಕೆ. Okay, thank you.
ಕಸ ಹಾಕ್ತಾರೆ ಮನೆ ಮುಂದೆ.
ಅಲ್ಲ, ಈಗ ಪೊಲೀಸ್ ಸಂಬಂಧಪಟ್ಟ ಬಂದ್ರೆ ನಾವು ನೋಡ್ತೀವಿ, ಕೆಲವು ಬರ್ತದೆ, ಬಟ್ ಅವ್ರು ಕನ್ಸರ್ನ್ ಅವ್ರಿಗೆ ನಾವು ರೆಫರ್ ಮಾಡ್ತೀವಿ.
ಇದರಲ್ಲಿ ಏನೇನ್ ಸಮಸ್ಯೆ ಪೊಲೀಸ್ ನೀರು ಬರ್ಲಿಲ್ಲ ಅಂದ್ರೆ
ರೆಸ್ಪಾನ್ಸ್ ಹೆಂಗಿದೆ ಸರ್ ಜನದ್ದು?
ತುಂಬ ಒಳ್ಳೆ ರೆಸ್ಪಾನ್ಸ್, ತುಂಬ ಒಳ್ಳೆ. ಯಾಕೆಂದರೆ ನಾವು ನೋಡಲ್ ಆಫೀಸರ್ ಮಾಡಿದ್ದೀವಿ. ನೋಡಲ್ ಆಫೀಸರ್ ಮಾಡಿ ನಾವು ಡೈಲಿ ಬೇಸಿಸಲ್ಲಿ ನಮ್ಮ ಸಿಟಿಯಲ್ಲಿ ನಾವು ಪ್ರೋಗ್ರೆಸ್ ನೋಡ್ತಾ ಇದ್ದೀವಿ. ರಿಮಾರ್ಕ್ಸ್ ಕೂಡ ಕೇಳ್ತಾ ಇದ್ದೀವಿ.
ಕಾಮೆಂಟ್ಸ್ ಎಲ್ಲ ಬೇರೆ ತರ ಆಗ್ತಾ ಇದಾರೆ ಇದ್ರಲ್ಲಿ.
100 ಕಾಮೆಂಟಲ್ಲಿ
ಕ್ರಮ ಕೈಗೊಳ್ತೀರಾ?
100 ಕಾಮೆಂಟಲ್ಲಿ ಒಂದೆರಡು ಆ ಥರ ಕಾಮೆಂಟ್ ಬಂದರೆ ಆಗತ್ತೆ, ನೋ ಪ್ರಾಬ್ಲಮ್.
420 ಆ ತರ ಎಲ್ಲ ಬ್ಯಾಡ್ ಕಾಮೆಂಟ್ಸ್ ಆಗ್ತಾ ಇದಾರೆ.
ಅವ್ನ ತರಗತಿ ಏನಾದ್ರು
ಇಲ್ಲ, ಆ ಥರ ಇಲ್ಲ, ಒಳ್ಳೆ ಕಾಮೆಂಟ್ಸ್ ಕೂಡ ಇದೆ.
ಸರ್ ಆಯ್ತು ಸರ್.
ಓಕೆ.
ಸರ್,
ನಿನ್ನೆ ಮಾಜಿ
ಹಾಂ,
ರಮ್ಯಾ
ಸಂಸದೆ ಮತ್ತೆ ನಟಿಯೊಬ್ರು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್, ಸೈಬರ್ ಕ್ರೈಮ್ ತಮ್ಮ ಹತ್ರನೇ ಕೊಟ್ಟರು. ಏನಂತ ಕೇಸ್ ಆಗಿದೆ ಸರ್? ಏನು
ಈಗ ಏನಾದ್ರೂ
FIR ಆಗಿದೆ ಸರ್.
ಯಾರ ಅರೆಸ್ಟ್ ಮಾಡಿದಾರೆ ಸರ್?
ಡಿಟೆಕ್ಟ್ ಆಗಿದಾರ, ಅರೆಸ್ಟ್ ಆಗಿದಾರ?
ನಮ್ಮ ಸೈಬರ್ CCBಗೆ ನಾವು ಕಂಪ್ಲೇಂಟ್ ಕೊಟ್ಟು ಫಾರ್ವರ್ಡ್ ಮಾಡಿದ್ದೀವಿ. ಮತ್ತು ಸೈಬರ್ ಪೊಲೀಸ್ ಸ್ಟೇಷನ್ ನಮ್ಮ CCPS ಅಲ್ಲಿ ಕೇಸ್ ರಿಜಿಸ್ಟರ್ ಆಗಿದೆ ನಿನ್ನೆ. ಅದರ ಬಗ್ಗೆ ನಮ್ಮ DCP level ಅಧಿಕಾರಿಯವರು ಸೂಪರ್ವೈಸ್ ಮಾಡಿ ಅದು ಇನ್ವೆಸ್ಟಿಗೇಷನ್ ಮಾಡ್ತಾರೆ.
ಯಾರಾದ್ರೂ ಡಿಟೆಕ್ಟ್ ಆಗಿದಾರ ಸರ್ ಇದುವರೆಗೆ ಯಾರಾದ್ರೂ
ನಿನ್ನೆ ಸಾಯಂಕಾಲ ಕೇಸ್ ರಿಜಿಸ್ಟರ್ ಆಗಿದೆ.
ಹೇಳ್ತಿದ್ರು ಕಂಪ್ಲೇಂಟ್ ಕೊಟ್ಟಾಗ? ಸೊ ಯಾರಾದ್ರೂ
ಈಗ ಅಲ್ಲಿ ನಮ್ಮ CCB joint commissioner ಅವ್ರು ನೋಡ್ತಾರೆ. ಅದು ನಿನ್ನೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ, ಅದ್ರ ಪ್ರಕಾರ ಕೆಲಸ ಆಗ್ತಾ ಇದೆ, ಸ್ಟಾರ್ಟ್ ಆಗಿದೆ, ಆಲ್ರೆಡಿ ಆಗಿದೆ.
ಸರ್, ಇದು ಕಂಟ್ರೋಲ್ ಆಗ್ತಾ ಇಲ್ಲ, ಯಾವಾಗ್ಲೂ ಹಿಂಗೆ ಆಗ್ತಾ ಇದೆ. ಆ ದರ್ಶನ್ ಅಭಿಮಾನಿಗಳೇನಿದ್ದಾರೆ ಎಲ್ಲಾರು ಇದೇ ರೀತಿ ಮಾಡ್ತಾ ಇದ್ದಾರೆ. ಏನಾದ್ರೂ ಲೀಗಲ್ ಆಕ್ಷನ್ ತಗೊಳ್ಳೋದು ಬೇರೆ ತರ?
ಆ ನಿಟ್ಟಿನಲ್ಲಿ ನಾವು ಕೇಸ್ ರಿಜಿಸ್ಟರ್ ಮಾಡಿದ್ದೀವಲ್ಲ.
Sir, one information in English related to that gelatin case, sir. City Kalasapalya.
Okay. In the Kalasapalya police station limits, there was a case registered where 6 gelatin sticks and some live detonators were recovered from the public toilet in a bag. It was all in a disconnected this thing, disconnected and kept in the bag. The police had no clues about that because how it came, when it came. But the police, the local police and the entire division, they have formed a team of about 60 staff in different teams. And we have detected this case. And apart from that 6, we have recovered more, and total now almost 22 gelatin sticks and 30 live detonators have been recovered from 3 accused who have been arrested till now. Few more arrests have to be made. They are all from Kolar as of now, and we have traced the place from where it was taken, but who has given them and why he gave them and on what terms it was given, that is being investigated. As of now, the origin of this has been traced, from which source it has come, but the preliminary investigation says that they were being taken to Kollegal for minor borewell work.
This has to be verified, but it seems to be correct because the type of the amount was very less and it was being taken, and we have found out some details based on the bus movement. Further investigation is going on, and we will arrest few more people in this because we have come to know their names.
So these are explosives. So was there any motive behind them, sir?
No, I told it was being taken to a place in Kollegal for borewell work.
Any other motive or something, sir?
No,
Both these people, sir, was there any case?
No, there is no old cases, and they're all working in a quarry, and they have taken it from there.
Sir, high grounds ಅಲ್ಲಿ ಒಂದು ಕೇಸ್ ಆಗಿದೆ. CM ಅವರು ಮತ್ತೆ DCM ಅವ್ರ ಬಗ್ಗೆ ಎಲ್ಲ ಕೆಟ್ಟದಾಗಿ ಇದ್ ಮಾಡ್ತಿದ್ರು ಅಂತ ಹೇಳಿ. ಏನ್ ಸರ್?
ಅದನ್ನು ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಇನ್ನು ಮೈಸೂರಿನಲ್ಲಿ ಈ MDMA ಘಟಕಗಳು, ಅಂದ್ರೆ ಈ NDPS ಸಂಬಂಧಪಟ್ಟ ಹಾಗೆ ಘಟಕಗಳೆಲ್ಲ ಬಂದು ಅದು ಮಹಾರಾಷ್ಟ್ರ ಪೊಲೀಸ್ನವರು ಮತ್ತು ಮೈಸೂರು ಪೊಲೀಸ್ನವರು ಹೋಗಿ ರೈಡ್ ಮಾಡ್ತಾರೆ. ಅದೇ ರೀತಿಯಾಗಿ ಹತ್ತಿರದಲ್ಲಿ ಬೆಂಗಳೂರು ಇದೆ, ಏನಾದ್ರು ಕಣ್ಗಾವಲು?
ನಾವು ನಮ್ಮ ಬ್ಯಾಂಗ್ಳೂರ್ ಸಿಟಿ ಪೊಲೀಸ್ ಬಗ್ಗೆ ಹೇಳ್ಬೋದು, ನಾವು ಅಲರ್ಟ್ ಇರ್ತೀವಿ ಇಂಥ ವಿಷಯ ಬಗ್ಗೆ. ಇನ್ನು ಯಾವ್ದು ಮಾಹಿತಿ ಬಂದ್ರೆ ಅದರ ಬಗ್ಗೆ ಕ್ರಮ ತಗೊಳ್ತೀವಿ.
ಲೇಡೀಸ್ ಬಾರ್ಗಳ ಮೇಲೆ ಏನಾದ್ರು ರೈಡ್ ಆಗಿದೆ?
DCPs ಕೇಳ್ತೀವಿ ನಾವು, ಚೆಕ್ ಮಾಡ್ತೀವಿ.
Sir, any process in investigation related to this Divya Spandana India's case, sir?
ಈಗ ನಾನು ಹೇಳಿದೆಲ್ಲ, there is a case registered in the cyber crime police station, CCPS in the commissioner's office, and the Joint Commissioner Crime is supervising that case.
Anybody loaded or anybody?
Yesterday only case is registered, and Joint Commissioner will look into that.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.